ಪರವಾಗಿ ಮಾತಾಡಿದಂಥ ಎಸ್.ಆರ್. ಗೌಡರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಈಗ ಕಾರ್ಯಕ್ರಮ ಉದ್ದೇಶಿಸಿ ಜಯಚಂದ್ರ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ ಕೇಳ್ಕೊತಾ ಇದ್ದೀನಿ.
ಹಿಂದೂ ಮಹಾಗಣಪತಿ ಯುವಕರಿಗೆ ಎಲ್ರಿಗೂ ನಾನು ನಮಸ್ಕಾರವನ್ನು ಮಾಡ್ತಿದ್ದೇನೆ. ಇದು ಈ ಈ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸ್ತಾ ಇರೋದು ಇದೇ ಮೊದಲು. ಎಲ್ರಿಗೂ ತಿಳಿದಿರುವ ಹಾಗೆ ಇದು ಬಾಲಗಂಗಾಧರನಾಥ್ ತಿಲಕರು ಯಾವ ಒಂದು ಸ್ಪಿರಿಟಲ್ಲಿ ಸ್ಟಾರ್ಟ್ ಮಾಡಿದರು, ಅದೇ ಸ್ಪಿರಿಟಲ್ಲಿ ಕಳೆದ 8 ವರ್ಷಗಳಿಂದ ನಾವೆಲ್ಲ ನಡ್ಸ್ಕೊಂಡು ಬರ್ತಿದ್ವಿ ಅಂತ ನಮಗೆಲ್ಲ ಗೊತ್ತಿರುವಂಥ ವಿಚಾರಣೆ. ನಮ್ಮ ಶಿರಾ ತಾಲೂಕು ಎಲ್ಲ ಒಟ್ಟಿಗೆ ಸೇರಿ ಮಾಡುವಂಥ ಈ ಉತ್ಸವ ಗಣಪತಿಯ ಉತ್ಸವ, ಗಣಪತಿ ಬಪ್ಪ ಮೋರಿಯ ಅಂತ ಹೇಳ್ಕೊಂಡು ನಾವೆಲ್ಲರೂ ಸೆಲೆಬ್ರೇಟ್ ಮಾಡುವಂಥ ಒಂದು ಉತ್ಸವ ಇದು. ಎಲ್ಲ ಜಾತಿ ಸಮುದಾಯ, ಎಲ್ಲ ಹಿರಿಯರು ಕಿರಿಯರು ಸೇರಿ ಮಾಡುವಂಥ ಉತ್ಸವ. ನಮ್ಮ ಶಿರಾ ತಾಲೂಕು ಇದಕ್ಕೆ ಒಂದು ಉದಾಹರಣೆಯಾಗಿ ಮಾಡ್ತಾ ಇದೆ ಅಂತೆಲ್ಲ ನಾವೆಲ್ಲ ಕೇಳಿ, ಮುಂದೆ ಈ ವರ್ಷನೂ ಕೂಡ 9ನೇ ವರ್ಷ ನಾವೆಲ್ಲರೂ ಸೇರಿ, ನಾವೆಲ್ಲ ಯುವಕ ಬಳಗ ಏನಿದೆ ಸೇರಿ ವಿಜೃಂಭಣೆಯಿಂದ ಈ ಈ